ತರಕಾರಿ ನಾನು ಕುಯ್ಕೊಬಿಟ್ಟು ಸಾರು ಮಾಡ್ಬಿಡ್ತೀನಿ ಅದಕ್ಕೆ ಮಧ್ಯಾಹ್ನಕ್ಕೆ.
ಅಮ್ಮ, ಏನು ಮಾಡ್ತಾ ಇದೀಯಾ?
ಇನ್ನೇನಪ್ಪ ಮಾಡೇನಿ, ಅಡುಗೆ ಮಾಡ್ತೀವಿನಿ. ಏಕೆ?
ಕೇಳಿದೆ, ನೇತ್ರ ಎಲ್ಲೋದ್ಲು? ರೂಮಲ್ಲೂ ಇಲ್ಲ.
ಅಯ್ಯೋ, ಅಡುಗೆ ಮಾಡ್ತೀನಿ ಅಂತ ಬಂದ್ಲು. ಅಯ್ಯೋ ಪಾಪ, ಅವಳಿಗೆ ಇನ್ನೂ ಹುಷಾರಾಗಿಲ್ಲ ಅವಳು. ಅದಕ್ಕೆ ಹೋಗವಾ ಬೇಡ, ನಾನೇ ಮಾಡ್ತೀನಿ ಅಂದೆ. ಮಗ ಏನು ಅಳ್ತೈತಾ, ಸರಿ ನಾನೇ ಎತ್ಕೋತೀನಿ ಅಂದ್ಬಿಟ್ಟು ಎತ್ಕೊ ಹೋಗೋಳು. ಆಚೆ ಕರ್ಕೋದ್ಲು, ಅಳ್ತಾಯಿತ್ತು ಅಂತ. ನಾನು ಅಡುಗೆ ಮಾಡ್ತಿದ್ನಲ್ಲ.
ಅವಳೇ ಎತ್ಕೋತೀನಿ ಅಂತ ಕೇಳ್ಬಿಟ್ಟು ಎತ್ಕೊಂಡ್ಲಾ?
ಹಂಗಲ್ಲ, ಅವಳೇ ಎತ್ಕೋತೀನಿ ಅಂತ ಕೇಳ್ಬಿಟ್ಟು ಎತ್ಕೊಂಡ್ಲು. ಏಕೆ?
ಏನಿಲ್ಲಮ್ಮ, ಮೊದಲೆಲ್ಲ ಹಂಗೆ ಎತ್ಕೋತಿರ್ಲಿಲ್ವಲ್ಲ, ಮುಗ ಕಂಡ್ರೆ ಒಂಥರ ಇದು ಮಾಡ್ತಿದ್ಲು, ಅದಕ್ಕೆ ಕೇಳಿದೆ.
ಹಂಗೇನೂ ಇಲ್ಲ, ಎತ್ಕೋತೀನಿ ನಾನೇ ಅಂದ್ಬಿಟ್ಟು ಎತ್ಕೊ ಹೋದ್ಲಪ್ಪ. ಹಿಂದ್ಗಡೆ ಹಿತ್ಲ ಕಡೆ ಹೋದ್ಲು, ಸಮಾಧಾನ ಮಾಡ್ತೀನಿ ಅಂತ.
ಸರಿ ಸರಿ ಅಮ್ಮ, ಆಯಿತು. ಒಂದು ಗ್ಲಾಸ್ ಟೀ ಇದ್ರೆ ಕೊಡಮ್ಮ, ತಲೆ ನೋಯ್ತಾ ಇದೆ. ಕಾಫಿನೋ ಟೀ ಏನಾದರೂ ಕೊಡು.
ಹ್ಞೂ, ಈಗ ಮಾಡ್ಕೊಟ್ಟಿದ್ದೆ ನಿಮ್ಮ ಅಪ್ಪಂಗೆ, ಇರು ಒಂಚೂರು, ಅದನ್ನೇ ಬಿಸಿ ಮಾಡ್ಕೊಟ್ಟಾನ. ಮಗ ಸುಮ್ಮನೆ ಆಯ್ತೇನೋ, ಅಳ್ತಾ ಇಲ್ಲ ಒಟ್ಟಿನಲ್ಲಿ.
ಹ್ಞೂ ಹೌದು, ಹೆಂಗೋ ಅಡ್ಜಸ್ಟ್ ಆಗ್ಬಿಟ್ರೆ ಸಾಕಪ್ಪ ಅವರಿಬ್ರು.
ಅಯ್ಯೋ, ಎಲ್ಲ ಆಯ್ತದ ಬಾಪ್ಪ, ಎಲ್ಲದಕ್ಕೂ ಯಾವ್ದ್ರದ್ದೇ ಆದ ಹೊಸಿ ಟೈಮ್ ಕೊಡಬೇಕು, ಆಮೇಲೆ ಅದೇ ಸರಿ ಹೋಯ್ತದೆ. ಕುಡಿ ನೀನು. ರಾಕೇಶ್, ರಾಕೇಶ್, ಯಾರು ಈ ಕಡೆ ಕೇಳಿಸ್ತದಲ್ಲ? ನೇತ್ರ ಈ ಕಡೆ ಇತ್ಲಲ್ಲ ಅವಳಪ್ಪ, ಯಾರೋ ಬಂದಿದ್ರ ನೋಡು.
ಹಾಂ, ಯಾರು ಬಂದಿರ್ಬೇಕಿರು, ನೋಡ್ತೀನಿ. ನೀನಾ? ನೀನು ಯಾಕೆ ಬಂದೆ ಇಲ್ಲಿ?
ಏನು ರಾಕೇಶ್ ಈಗ ಕೇಳ್ತಿದ್ಯಾ? ನಾನು ಇಲ್ಲಿಗೆ ಬರ್ತೀನಿ, ಎಲ್ಲಿ ಹೋಗ್ಲಿ? ಪಾಪು ನೋಡಬೇಕು ಅನ್ನಿಸ್ತು, ಮತ್ತೆ ನೇತ್ರನೂ ಇಲ್ಲ, ನೀನು ಬಿಟ್ಬಿಟ್ಟು ಹೋದ್ಲು. ನೀನು ಮತ್ತೆ ಒಬ್ಬಂಟಿ ಆಗ್ಬಿಟ್ಟಲ್ಲ, ನಿನ್ನ ಜೊತೆ ನಾನಾದರೂ ಇರೋಣ ಅಂತ ಬಂದೆ.
ಮಗು ಮೇಲೆ ಯಾವ ಪ್ರೀತಿನೂ ಇಲ್ಲ, ಏನೂ ಇಲ್ಲ, ಬರೀ ನಾಟಕ ನಿಂದು, ನನಗೆ ಗೊತ್ತಿಲ್ವಾ?
ಹೌದು ರಾಕೇಶ್, ನೀನು ಹೇಳೋದು ನಿಜ. ಮಗುಗಿಂತ ನನಗೆ ನಿನ್ನ ಮೇಲೆ ಜಾಸ್ತಿ ಪ್ರೀತಿ. ಯಾರ್ಲಾದು? ಇವಳು ಯಾಕೆ ಬಂದಿದ್ದಾಳೆ ಇಲ್ಲಿ? ಏನತ್ತೆ, ಯಾಕೆ ಹಿಂಗೆ ಆಡ್ತೀರಾ? ಮಗನೂ ಅವನು ಒಂದೇ ಥರ ಅಲ್ಲ. ನಾನು ಏನು ಮಾಡಿದೆ ಅಂತ ಹಿಂಗೆ ಆಡ್ತಿದ್ದೀರಾ? ನಾನು ನಿಮ್ಮ ಒಳ್ಳೇದೇ ಹೇಳಕ್ ಬಂದರೆ ಯಾವಾಗಲೂ ಹಿಂಗೆ. ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ ಅತ್ತೆ, ನಿಮಗೂ ವಯಸ್ಸಾಯ್ತು, ಎಷ್ಟು ದಿನ ಅಂತ ಈ ಥರ ಕೆಲಸ ಮಾಡ್ಕೊಂಡಿರ್ತೀರಾ? ಅಲ್ಲ, ಕೆಲಸ ಮಾಡ್ಕೊಂಡಿರೋದು ಇರಲಿ, ಆ ಮಗುನ ಎಷ್ಟು ದಿನ ಅಂತ ನೀವು ನೋಡ್ಕೊಳಕ್ಕಾಗುತ್ತೆ ಹೇಳಿ ಅತ್ತೆ? ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದರೆ ಪಾಪನ ಯಾರು ನೋಡ್ಕೋತಾರೆ? ರಾಕೇಶ್ ಕೆಲ್ಸಕ್ಕೆ ಹೋಗೋದು ಬೇಡವಾ? ನಿಮಗೂ ವಯಸ್ಸಾಗಿದೆ, ಸ್ವಲ್ಪ ಯೋಚನೆ ಮಾಡಿ. ಓಹೋ, ಈಗ ಅದಕ್ಕೆ ಏನು ಮಾಡ್ಬೇಕೀಗ? ಏನು ಮಾಡ್ಬೇಕು ಅಂತ ಹೇಳಕ್ ಬಂದಿದ್ದೀನಿ ನೀನು ಹೇಳಿಗ? ಅದೇ ಅತ್ತೆ, ಈಗ ಮದುವೆ ಆಗಿದ್ದ ರಾಕೇಶ್ ಆ ನೇತ್ರನು ಹೋದ್ಲು, ಇನ್ನು ಅವಳು ಬರೋದಿಲ್ಲ. ಅವಳ ಬಗ್ಗೆ ನಾನು ಎಲ್ಲ ವಿಚಾರಿಸಿದ್ದೀನಿ, ಅವಳು ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ ಅತ್ತೆ. ಮತ್ತೆ ಯಾರು ನೋಡ್ಕೋತಾರೆ ಪಾಪುನ? ಅವಳ ಮುಂದಿನ ಭವಿಷ್ಯ ಏನತ್ತೆ ಹೇಳಿ ನೋಡಿ ಅತ್ತೆ. ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆದಮೇಲೆ ರಾಕೇಶ್ ಮಗುನ ನೋಡ್ಕೋತಾನೆ ಅಂತ ನೀವು ಹೇಳ್ಬೋದು. ಆದರೆ ತಾಯಿಗೆ ತಾಯಿ ಮಗುನ ಹೆಣ್ಮಗು ನೋಡ್ಕೊಳ್ಳೋ ಥರ ತಂದೆಗೆ ಆಗಲ್ಲ ಅತ್ತೆ. ಹೆಣ್ಮಗು ಅಂದಮೇಲೆ ಒಂದು ತಾಯಿ ಅವಶ್ಯಕತೆ ತುಂಬ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅತ್ತೆ. ನೋಡು, ನಮಗೆಲ್ಲ ಅರ್ಥ ಆಗದೆ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತು. ನೀನೀಗ ಏನಕ್ಕೆ ಬಂದೆ? ಮರ್ಯಾದೆಯಿಂದ ಹೋಗು ಆಚೆಗೆ. ಇಷ್ಟು ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತಿಲ್ವಾ ಅತ್ತೆ? ಯಾಕೆ ಹಿಂಗೆ ಆಡ್ತಿದ್ದೀರಾ? ಮುಂದಕ್ಕೆ ಯಾರು ನಿಮ್ಮನ್ನು ನೋಡ್ಕೋತಾರತ್ತೆ? ಹಾಂ, ನೀವು ಎಷ್ಟು ದಿನ ಅಂತ ಈ ಥರ ಕೆಲಸ ಮಾಡ್ಕೊಂಡಿರ್ಬೇಕು? ನಾನು ಬರ್ತೀನತ್ತೆ, ನಾನಿದ್ದೀನಿ. ನಾನು ಇನ್ಮೇಲೆ ಎಲ್ಲ ಕೆಲಸ ಮಾಡಿಕೊಂಡು ಪಾಪು ನೋಡಿಕೊಂಡು ಎಲ್ಲ ಜವಾಬ್ದಾರಿ ನಾನು ತಗೋತೀನಿ. ರಾಕೇಶ್ನ ಮತ್ತೆ ಒಬ್ಬಂಟಿಯಾಗಿರಕ್ಕೆ ನಾನು ಬಿಡಲ್ಲ ಅತ್ತೆ.
ಯಾರು ರಾಕೇಶ್ ಒಬ್ಬಂಟಿ ಅಂತ ಹೇಳಿದ್ದು? ನೇತ್ರ, ನೀನು? ಹೌದು ನಾನೇ. ಯಾಕೆ ಯಾಕೆ ಇಷ್ಟೊಂದು ಶಾಕ್ ಅದೆ? ಅಲ್ಲ, ನೀನು ಇಲ್ಲಿ ಪಾಪನ ಎತ್ಕೊಂಡಿದ್ಯಾ? ಎಲ್ಲಿಂದ ಬರ್ತಿದ್ಯಾ? ಎಲ್ಲಿಂದ ಬರ್ತಿದ್ಯಾ ಅಂದ್ರೆ ಇಲ್ಲೇ ಇದ್ದೀನಲ್ಲ ಮನೇಲೆ. ನಾನು ಬಂದು ತುಂಬ ದಿನ ಆಯಿತು. ಏಕೆ ಗೊತ್ತಾಗ್ಲಿಲ್ವಾ ನಿನ್ಗೆ ವಿಷಯ? ಎಲ್ಲ ನೇತ್ರನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ಅವಳು ಯಾವುದೇ ಕಾರಣಕ್ಕೂ ಈ ಮನೆಗೆ ಬರಲ್ಲ ಅಂತ ಹೇಳ್ತಿದ್ದೆ. ಬಂದಿರೋ ವಿಷಯ ಗೊತ್ತಾಗ್ಲಿಲ್ವಾ ನಿನಗೆ? ಅದು ನೀನು? ನಾನೇ. ಯಾಕೆ ನಿಂಗೆ ಕಣ್ ಕಾಣಿಸಲ್ವಾ? ಹಾ, ಇಷ್ಟೇನಾ ತಿಳ್ಕೊಂಡಿರೋದು ನೀನು ನನ್ನ ಬಗ್ಗೆ? ಛೇ ಛೇ ಛೇ, ಪಾಪ ಸರಿಯಾಗಿ ತಿಳ್ಕೊಂಡಿಲ್ಲ ಅನ್ಸುತ್ತೆ. ಅಲ್ಲ ನೇತ್ರ, ನೀನು ಮತ್ತೆ ಯಾಕೆ ಬಂದೆ ಇಲ್ಲಿಗೆ? ಇದೊಳ್ಳೆ ಕತೆ ಆಯ್ತಲ್ಲ. ನನ್ನ ಗಂಡನ ಮನೆಗೆ ನಾನು ಬಂದರೆ ನಿನಗೇನು ಉರಿ? ನೀನು ಯಾಕೆ ಹಿಂಗೆ ಕೇಳ್ತಿದ್ಯಾ ಯಾಕೆ ಬಂದೆ ಅಂತ? ಯಾಕೆ ಬಂದೆ ಅಂತ ಕೇಳಬೇಕಾಗಿರೋದು ನೀನಲ್ಲ, ನಾನು. ನೀನು ಯಾಕೆ ಬಂದೆ ಇಲ್ಲಿ? ಹಂಗೆ ಕೇಳೋಣ ಹೋಗಿ ಮಕ್ಕಳಿಗೆ. ಓ, ನಿನ್ನೆ ಯಾಕೆ ಬಂದೆ ಅಂತ ಕೇಳಕ್ಕೆ ಬಂದವಳೆ. ಸರಿ ಬಿಡು. ನೇತ್ರ, ಏನು ಹೇಳ್ತಿದ್ಯಾ? ಅಲ್ಲ, ಮತ್ತೆ ನೀನು ವಾಪಸ್ ಬರಲ್ಲ ಅಂತ? ವಾಪಸ್ ಬರಲ್ಲ ಅಂತ ಯಾರು ಯಾರು ಹೇಳಿದ್ರು ನಿನಗೆ? ಹಾಂ, ಓಹ್, ನೀನೇ ಏನೇನೋ ಅನ್ಕೋಬಿಟ್ಟಾ? ನಾನು ಮಾಡಿರೋ ಪ್ಲಾನ್ ಸಕ್ಸಸ್ ಆಗಿದೆ, ಅವಳಿಗೆ ಇಲ್ದೇ ಇರತ್ತಲ್ಲ ಹೇಳ್ಕೊಟ್ಟಿದ್ದೀನಿ, ನೀನು ಯಾವುದೇ ಕಾರಣಕ್ಕೂ ಅವಳು ವಾಪಸ್ ಬರಲ್ಲ, ಹಂಗೆ ಆಕ್ಸಿಡೆಂಟ್ ಆಗಿ ಸತ್ತು ಹೋಗಿ ಸ್ವರ್ಗಕ್ಕೆ ಹೋಗ್ಬಿಟ್ಟಿದ್ದಾಳೆ ಅನ್ಕೊಬಿಟ್ಟ ಹಿಂಗೆ? ಇಲ್ಲ ಇಲ್ಲ, ಸತ್ತಿಲ್ಲ ಅಂತ ನನಗೂ ಗೊತ್ತು. ಓ, ನಾನು ಸತ್ತಿಲ್ಲ ಅಂತ ಗೊತ್ತು. ನನಗೆ ಆಕ್ಸಿಡೆಂಟ್ ಆಗಿದೆ, ಅವ್ರ ಅಮ್ಮನ ಮನೆಗೆ ಹೋಗಿದ್ದಾಳೆ, ಅವಳು ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ ಅಂತನಾ? ಅಲ್ಲ ನೇತ್ರ, ನಿನ್ಗೆ ತಲೆಗೆಲ್ಲ ಕೆಟ್ಟಿದ್ಯಾ? ಹಾಂ, ನಿನ್ಗೆ ಇಷ್ಟೊಂದು ಮೋಸ ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ, ಅಂಥದ್ರಲ್ಲಿ ನೀನು ಮತ್ತೆ ವಾಪಸ್ ಬಂದಿದ್ಯಲ್ಲ. ನಾವಿಬ್ರು ಜಗಳ ಮಾಡ್ಕೊಂಡು ದೂರ ಆದರೆ ನಮ್ಮಿಬ್ರ ಮಧ್ಯೆ ಬಂದು ನೀನು ಸಂತೋಷ ಪಡ್ಬೇಕು ಅನ್ಕೊಂಡಿದ್ಯಾ? ಹಾಂ, ಅದೇನೋ ಅಂತಾರಲ್ಲ, ಇಬ್ರು ಜಗಳ ಮೂರನೇವ್ರಿಗೆ ಲಾಭ ಅಂತ, ಹಾಗೆ ಅದೇ ತಾನೇ ನಿನ್ನ ಪ್ಲಾನು? ಏನು ಮಾತಾಡ್ತಿದ್ಯಾ? ಆ ಥರ ಯಾವ ಪ್ಲಾನು ಇಲ್ಲ ನೋಡು. ನಿಜವಾಗ್ಲೂ ಹೇಳ್ತಿದ್ದೀನಿ, ಈ ಮಗು ನನ್ನ ಮಗು, ನನ್ನ ಮಗುನ ನಾನು ತಾನೇ ನೋಡ್ಕೋಬೇಕು. ನನ್ನ ಗಂಡನ ಜೊತೆ ಈ ಮನೇಲಿ ನಾನು ತಾನೇ ಇರಬೇಕು. ನಿನಗೆ ಮೋಸ ಆಗಿದೆ, ನೀನು ಈ ಮನೇಲಿ ಇರಬಾರ್ದು. ಏಯ್ ಮನೆ ಹಾಳಿ, ಯಾರು ಇರಬೇಕು ಯಾರು ಇರಬಾರ್ದು ಅಂತ ನೀನೆಲ್ಲ ಹೇಳೋದು, ನಾನು ನನ್ನ ಮಗ ಹೇಳಬೇಕು. ಹಾಂ, ನೀನು ಯಾವಳು ಹೇಳಕ್ಕೆ, ನೀನು ಯಾವಳು ಹೇಳಕ್ಕೆ? ಕಡಿ ಆಚೆಗೆ ಮನೆಯಿಂದ. ಓ, ಇಲ್ಲಿಗೆ ಬಂದವಳೆ ನಮಗೆ ತಂದು ಮಾಡ್ಕಕ್ಕೆ. ಮತ್ತೆ ನನ್ನ ಮಾತು ಕೇಳಿ ಅತ್ತೆ, ಈ ನೇತ್ರ ಸರಿ ಇಲ್ಲ. ಆವ್, ಪರವಾಗಿಲ್ವೇ, ಇಲ್ಲಿಂದ ಇಲ್ಲಿಗೆ ತಂದು ಮಾಡ್ಕೋದು ತುಂಬ ಚೆನ್ನಾಗಿ ಕಲ್ತಿದ್ಯಾ. ಇಷ್ಟೊತ್ತು ರಾಕೇಶ್ ಸರಿ ಇಲ್ಲ, ನೀನು ಮೋಸ ಮಾಡ್ಬಿಟ್ಟ, ಅವನ್ನ ಬಿಟ್ಟು ಹೋಗು ಅಂತ ಹೇಳ್ತಿದ್ದೆ, ಈಗ ನಾನೇ ಸರಿ ಇಲ್ಲ ಅಂತ ಹೇಳ್ತಿದ್ಯಾ?
ಹೌದು ಹೌದು ನೇತ್ರ, ಅವಳ ಪ್ಲಾನ್ ಎಲ್ಲ ಉಲ್ಟಾ ಆಗೋಯ್ತಲ್ಲ, ಪಾಪ ಶಾಕ್ ಆಗ್ಬಿಟ್ಟಿದ್ದಾಳೆ. ಏನು ಮಾತಾಡ್ತಿದ್ದೀನಿ ಅಂತಾನೆ ಅವಳು ಗೊತ್ತಾಗ್ತಿಲ್ಲ ಅನ್ಸುತ್ತೆ ಪಾಪ.
ರಾಕೇಶ್.
ಓ, ಗೊತ್ತಾಗ್ತಿದ್ಯಾ? ಗೊತ್ತಾಗ್ತಿದ್ಯಾ? ಹಂಗಾದ್ರೆ ಸರಿ.
ನೋಡು, ಆ ಮಗು ನಂದು, ನನ್ನ ಮಗು ಕೊಡು ನನ್ನ ಕೈಗೆ. ಬಂದ್ರೆ ಈಸ್ಕೋ. ಮಗಳೇ ಬಾಮ್ಮ ಬಾ, ನಾನು ನಿಮ್ಮಮ್ಮ. ಇಲ್ಲ, ನಾನು ಬರಲ್ಲ. ಗೊತ್ತಾಯ್ತಾ? ಹೋಗು ಆಚೆಗೆ. ಇನ್ನೊಂದ್ಸತಿ ನನ್ನ ಮನೆ ಕಡೆ ತಿರುಗಿ ನೋಡಿದ್ರೆ ಕಣ್ ಕಿತ್ತಾಕ್ಬಿಡ್ತೀನಿ ನಿಂದು, ಅರ್ಥ ಆಯ್ತಾ? ಮನೆ ಹಾಳಿ, ಏನೇ ಏನೇ ಅನ್ಕೊಂಡಿದ್ಯಾ? ಇನ್ನೊಂದ್ಸತಿ ನನ್ನ ವಿಷಯಕ್ಕಾಗಲಿ ನನ್ನ ಗಂಡನ ವಿಷಯಕ್ಕಾಗಲಿ ನಮ್ಮ ಮನೆ ವಿಷಯಕ್ಕೆ ಬಂದರೆ ಏನು ಮಾಡ್ತೀನಿ ಅಂತಲೇ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಈ ಕಡೆ ತಲೆ ಕೂಡ ಹಾಕಿ ಮಲಗಬಾರ್ದು ನೀನು, ಅರ್ಥ ಆಯ್ತಾ?
ಏಯ್ ಮುಚ್ಚೆ ಸಾಕು, ಕಂಡಿದ್ದೀನಿ. ನಿನಗಿಂತ ಮುಂಚೆ ಇವ್ರನ್ನೆಲ್ಲ ನೋಡಿರೋಳು ನಾನು. ನನಗೆ ನೀನು ಬುದ್ಧಿ ಹೇಳಕ್ ಬಂದಿದ್ಯಾ? ಹಾಂ, ಓಹೋ, ಆಕ್ಸಿಡೆಂಟ್ ಆಗಿ ತಲೆ ಬುಂಡೆ ಹೊಡೆದೋಗಿತ್ತು, ಇವಾಗೆಲ್ಲ ಹುಷಾರಾಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಭಾರಿ ಮೆರಿತಾ ಇದೀಯ ನೀನು. ಅಲ್ಲೇ ನೆಗೆದು ಬಿದ್ದು ಹೋಗಿದ್ರೆ ಸರಿಯಾಗ್ತಿತ್ತು ನೀನು. ಆ ದೇವ್ರು ನನ್ನ ಕಾಪಾಡಿತಾನೆ ಈ ಮಗುಗೋಸ್ಕರ, ನನ್ನ ಗಂಡನಿಗೋಸ್ಕರ, ನಮ್ಮ ಅತ್ತೆ ಮಾವಂಗೋಸ್ಕರ. ಅರ್ಥ ಆಯ್ತಾ? ನೀನು ಇದೆಲ್ಲ ನಾಟಕ ಆಡ್ಕೊಂಡು ಬರಬೇಡ ನನ್ನ ಹತ್ರಕ್ಕೆ. ಮಾಡ್ತೀನಿ ಕಣೆ, ಮಾಡ್ತೀನಿ. ನೀವೆಲ್ಲ ಚೆನ್ನಾಗಿದ್ದೀವಿ ಅಂತ ನಾಟಕ ಆಡ್ತಿದ್ದೀರಲ್ಲ, ಯಾವುದೇ ಕಾರಣಕ್ಕೂ ನೀವೆಲ್ಲ ಚೆನ್ನಾಗಿರಕ್ಕೆ ನಾನು ಬಿಡಲ್ಲ. ನಿಮಗೆಲ್ಲ ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಅದೇನು ಮಾಡ್ತೀಯೋ ಮಾಡ್ಕೋ ಹೋಗು, ನಾನು ನೋಡ್ತೀನಿ. ಇನ್ಮೇಲೆ ನೀನು ಎದುರಿಸ್ಬೇಕಾಗಿರೋದು ನನ್ನನ್ನು, ನನ್ನ ಗಂಡನಲ್ಲ, ತಿಳ್ಕೊಬಿಡು. ನನ್ನ ಗಂಡನ ಹತ್ರ ಆಡ್ತಿದ್ದ ಆಟಗಳನ್ನ ನನ್ನ ಹತ್ರ ಆಡಕ್ಕೆ ಬಂದರೆ ಹಲ್ಲೆಲ್ಲ ಉದುರಿಸ್ಬಿಡ್ತೀನಿ, ಹುಷಾರ್. ಉದುರಿಸ್ತೀಯಾ ಉದುರಿಸ್ತೀಯಾ ಉದುರಿಸ್ತೀಯಾ, ನೋಡ್ಕೋತೀನಿ ನಿಮ್ಮನ್ನೆಲ್ಲ. ಥೂ. ಸರಿಯಾಗಿ ಮಾತಾಡ್ದೆ ಕಣಮ್ಮ ಅವಳಿಗೆ, ಮನೆ ಹಾಳಿಗೆ ಸರಿಯಾಗಿ ಮಾತಾಡ್ದೆ ನೀನು. ಹಾ, ನಾಟಕ ಆಡ್ಕೊ ಬಂದಿದ್ಲು, ಸರಿಯಾಗಿ ಉಗಿಸ್ಕೊಂಡು ಹೋದ್ಲು. ಬೇಕಾಗಿತ್ತು ಅವಳಿಗೆ ಇದೆಲ್ಲ. ಬಾ.
Thanks ನೇತ್ರ, ಅವಳ ಉದ್ದೇಶ ಎಲ್ಲ ನೀನು ಅರ್ಥ ಮಾಡ್ಕೊಂಡಿದ್ಯಲ್ಲ, ಅವಳ ಬುದ್ಧಿ ಏನೋ ಅಂತ ನಿಂಗೆ ಗೊತ್ತಾಯ್ತಲ್ಲ, ಅದೇ ಸಂತೋಷ ನನಗೆ.
ಇನ್ಮೇಲೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ಅವಳಿಗೆ ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.